Audio Jungle.
ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹೆಸರು ಒಂಚೂರು ಹೇಳಿ ಸರ್.
ಸರ್, ಎಸ್ ಪಿ ಸುಳ್ಳರ್, ಉಪಾಧ್ಯಕ್ಷ, ಈ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಎಸ್ ಪಿ ಸುಳ್ಳರ್. ಈ ಉತ್ತರ ಕರ್ನಾಟಕದಲ್ಲಿ ಇತ್ತೀಚೆಗೆ ಈ ಸಮೀಕ್ಷೆ ಬಂದಿರತಕ್ಕಂಥ ಜಂಗಮರು ಬೇಡ ಜಂಗಮ ಅಂತ ಹೇಳಿ ಸುಳ್ಳು ಜಾತಿ ಪತ್ರ ಬರ್ಸ್ತಾ ಇದ್ದಾರೆ ಮತ್ತು ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ.
ಸಂದರ್ಭ ಬೇಡ,
ತಮಗೆಲ್ಲ ಗೊತ್ತಿದ್ದ ಹಾಗೆ ಬೇಡ ಜಂಗಮರು ಅಂತಂದರೆ ಬೇಡ್ಕೊಂಡು ತಿಂಬೋರು, ಹಸಿ ಮಾಂಸ ತಿಂತಕ್ಕಂಥವ್ರು, ಸತ್ತ ದನಗಳನ್ನು ತಿಂತಕ್ಕಂಥವ್ರು, ಬೇಡ್ಕೊಂಡು ತಿರ್ತಕ್ಕಂಥ ಜಂಗಮರು ಮೈಸೂರು ಭಾಗ ಕಡೆ ಕೆಲವೊಂದು ಕಡೆ ಮಾತ್ರ ಜನ ಇದ್ದಾರೆ. ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ಬೀದರ್, ಬೆಳಗಾವಿ ಈ ಕಡೆ ಬೇಡ ಜಂಗಮರು ಇಲ್ಲವೇ ಇಲ್ಲ.
ಇಲ್ವೇ ಇಲ್ಲ.
ನಿನ್ನೆ ನಮ್ಮ ನಾಯಕರಾಗಿರ್ತಕ್ಕಂಥ ಎ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ಹಾಗೆ ಐದುನೂರು ಜನ ಇದ್ದಿರ್ತಕ್ಕಂಥ ಬೇಡ ಜಂಗಮರು ಇದ್ದಕ್ಕಿದ್ದ ಹಾಗೆ ಐದು ಲಕ್ಷ ಐದು ಸಾವಿರ ಜನ ಹೇಗಾದರು ಅಂತಕ್ಕಂಥ ಪ್ರಶ್ನೆ ನಮ್ಗೆ ಕೂಡ ಕಾಡ್ತಾ ಇದೆ. ನಿಜವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಸಂವಿಧಾನದ ಒಂದು ತಳಹದಿಯಲ್ಲಿ, ಸಂವಿಧಾನದ ಒಂದು ಇದ್ರ ಪ್ರಕಾರ ಯಾರು ತುಳಿತಕ್ಕೊಳಪಟ್ಟಾರೋ, ಯಾರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಯಾರು ಹಿಂದುಳಿದಾರೋ ಅಂಥವ್ರಿಗೆ ಮಾತ್ರ ಈ ಮೀಸಲಾತಿ ಸೌಲಭ್ಯ ಸಿಗಬೇಕಾದಂಥ ಒಂದು ಕಾನೂನು ಮಾಡಿರ್ತಾರೆ. ಇವ್ರು ಒಮ್ಮೆ ನಮಗೆ ಉದ್ಭವಿಸಿ ನಾವು ಬೇಡ ಜಂಗಮರಿದ್ದೀವಿ, ನಾವು ಎಸ್ ಸಿ ಇದ್ದೀವಿ, ನಾವು ಪರಿಶಿಷ್ಟ ಜಾತಿ ಇದ್ದೀವಿ ಅಂತಕ್ಕಂಥ ಲಿಂಗಾಯತ ಜಂಗಮರು ಈ ಭಾಗದಲ್ಲಿ ಬಹಳ ಅದು ಆಗ್ತಾ ಇದೆ.
ಲಿಂಗಾಯತ ಜಂಗಮ
ಅದು ನಾವು ಬಲವಾಗಿ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಅದು ವಿಶೇಷವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಆ ಸುಳ್ಳು ಜಾತಿ ಪತ್ರ ಅದು ಬರ್ಕೋಬಾರ್ದು. ಒಂದು ವೇಳೆ ಅವರು ಬರೆದ್ರಂತಂದ್ರೆ ಸಂಬಂಧಪಟ್ಟ ತಹಶೀಲ್ದಾರ್ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಯಾರೇ ಆದರೂ ಕೂಡ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕಂತಕ್ಕಂಥದ್ದು ನಮ್ಮ ಒಂದು ನಿಲುವು. ಈ ಪತ್ರಿಕೆ ಮುಖಾಂತರ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈ ಭಾಗದಲ್ಲಿ ಬೇಡ ಜಂಗಮರು ಇಲ್ಲವೇ ಇಲ್ಲ. ಹಾಗಾಗಿ ಅದು ತಾವು ಇದು ಹೆಚ್ಚಿನ ಒತ್ತು ಕೊಟ್ಟು ಇದಕ್ಕೆ ಪ್ರಕಟಿಸಬೇಕು ಅಂತ ಹೇಳಿ ನಾನು ಕೇಳ್ಕೊತೇನೆ.
ತ್ರೀ ಬರಲ್ಲ, ಹೊಲೆಯರ ಅಂತಾರೆ ನಾವು, ಹೊಲೆಯ ಅಂತೀವಿ ನಾವು. ಇಲ್ಲಿ ಬಂದಾಗ ಎಲ್ಲ ಒಂದೇ ಸೇಮು ಅಂತಕ್ಕಂಥ ಭಾಷೆ ಆಯಾ ಪ್ರಾದೇಶಿಕವಾಗಿ ಭಾಷೆ ಚೇಂಜ್ ಆಗ್ತದೆ ಅಷ್ಟೇ. ಮೂಲ ಫಾರ್ಟಿ ಫೋರ್ ಅದು ಫಾರ್ಟಿ ಫೋರ್ ನಥಿಂಗ್ ಬಟ್ ಹೊಲೆಯ. ಫಾರ್ಟಿ ಫೋರ್ಲಿ ನಿಮ್ಮಲ್ಲಿ ಪ್ರಸಿದ್ಧ ಇರ್ತಕ್ಕಂಥ ಜಾತಿಗಳನ್ನ ಬರ್ಸ್ರಿ ಅಂತಕ್ಕಂಥ ಒಂದು ಅಪೀಲು ಈ ಪತ್ರಿಕೆ ಮಾಧ್ಯಮ ಮುಖಾಂತರ ಅಂತಂದ್ರೆ ನಾವು ನಮ್ಮ ಸಮಾಜದ ಎಲ್ಲ ಸಮಾಜದ ಎಸ್ ಸಿ ಸಮಾಜದ ಯಾವುದೇ ಜಾತಿಯವರಲ್ಲಿ ಅವ್ರು ಯಾರೇ ಬಿಟ್ಟು ಹೋದಂಗೆ, ಯಾರಿಗೂ ಅನ್ಯಾಯ ಆಗದಂಗೆ, ಎಲ್ಲರಿಗೂ ಏನಪ್ಪ ಅಂದ್ರೆ ವೈಜ್ಞಾನಿಕವಾಗಿ ಮೀಸಲಾತಿ ಸಿಗ್ಬೇಕಂತಕ್ಕಂಥದ್ದೇ ಈ ಒಳ ಮೀಸಲಾತಿಯ ಉದ್ದೇಶ ಇರೋದ್ರಿಂದ ಎಲ್ಲ ಜಾತಿಯ ಅಂದ್ರೆ ಶೆಡ್ಯೂಲ್ ಕಾಸ್ಟ್ ನೂರ ಒಂದು ಜಾತಿಯ ಯಾವುದೇ ಶೆಡ್ಯೂಲ್ ಕಾಸ್ಟ್ ಇರಲಿ, ಅವರು ಈ ಸಮೀಕ್ಷೆಯಲ್ಲಿ ಸ್ವ ಇಚ್ಛೆಯಿಂದ ಪಾಲ್ಗೊಂಡು ಅವರು ತಮ್ಮ ಹೆಸರನ್ನು ನೋಂದಾಯಿಸಿ ಜಾತಿ ನೋಂದಾಯಿಸ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ನಮ್ಮ ಈ ಒಂದು ಇದಿದೆ, ಅನ್ನೋ ಅಪೀಲ್ ಇದೆ. ಹಂಗಾಗಿ ಇಲ್ಲಿ ಪರಿಶಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ನಮ್ಮ ಈ ಬಿಜಾಪುರ, ಗುಲ್ಬರ್ಗ, ಬೆಳಗಾವಿ, ಬಾಗಲಕೋಟು, ಹುಬ್ಳಿ ಕಡೆ ಇರ್ತಕ್ಕಂಥ ಹೊಲೆಯರಾಗಿರ್ಬೋದು, ಒಲೆ ಆಗಿರ್ಬೋದು, ಚಲವಾದಿ ಆಗಿರ್ಬೋದು, ಮಹಾರ್ ಆಗಿರ್ಬೋದು, ಮಾಲ ಆಗಿರ್ಬೋದು, ಮತ್ತು ಇಂಥವರೆಲ್ಲ ಏನಪ್ಪ ಅಂತಂದ್ರೆ ತಾವು ತಪ್ಪದೇ ಬಿಜಾಪುರ, ಬಾಗಲಕೋಟಲ್ಲಿ ಬರ್ತಕ್ಕಂಥ ಎಲ್ಲ ಜನಸಂಖ್ಯೆ ಜನ ಬಾಂಧವರಿಗೆ ನನ್ನ ಏನಪ್ಪ ಅಂದ್ರೆ ಕಳಕಳಿಯ ವಿನಂತಿ, ತಾವು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಸಮೀಕ್ಷೆಯಲ್ಲಿ ಭಾಳ ಅರ್ಥಪೂರ್ಣವಾಗಿ ಸರ್ಕಾರ ಭಾಳ ಕಷ್ಟಪಟ್ಟು ಮಾಡ್ತಾ ಇದೆ. ಆ ಸಮೀಕ್ಷೆಯಲ್ಲಿ ಅರ್ಥಪೂರ್ಣವಾಗಿರಬೇಕು ಮತ್ತು ಅದನ್ನು ವೈಜ್ಞಾನಿಕ ಇರಬೇಕಂತಕ್ಕಂಥ ನಮ್ಮ ಒಂದು ನಿಲುವಿಗೆ ಸರ್ಕಾರದ ಸ್ಪಂದಿಸಿ ಇವತ್ತೇನಾದ್ರೂ ಒಂದು ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು. ಮನೆ ಮನೆಗೆ ಬರ್ತಕ್ಕಂಥ ಟೀಚರ್ಸ್ ಏನು ಬರ್ತಾರೆ, ಇನ್ಯುಮರೇಟರ್ಸ್ ಏನು ಅಂತೀವಿ ಅವ್ರಿಗೆ, ಸಮೀಕ್ಷೆದಾರ ಗಣತಿದಾರ ಅಂತೀವಿ. ಅವ್ರು ಬಂದಾಗ ಅವರಿಗೆ ನೀವು ಸಹಕಾರ ಮಾಡಬೇಕು, ಎಲ್ಲ ರೀತಿಯ ಸಹಕಾರ ಮಾಡಬೇಕು. ಅವ್ರಿಗೆ ಯಾವುದೇ ಅವ್ರೇನು ಕೇಳ್ತಾರೆ, ಒಂದು ಎರಡು ಮೂರು ಒಂದು ನಲವತ್ತೇಳು ಪಾಯಿಂಟ್ಸ್ ಇದೆ, ಆ ಯಾವ ಪಾಯಿಂಟ್ಸ್ಗಳಿದ್ರು ತಾವು ಶಾಂತಿಯಿಂದ ಮತ್ತು ಸಂಯಮದಿಂದ ಅವ್ರಿಗೆ ಏನು ದಾಖಲೆ ಒದಗಿಸ ಒದಗಿಸಬೇಕು ಮತ್ತು ನಿರಂತರವಾಗಿ ಈ ಸ ಈ ಒಂದು ಸಮೀಕ್ಷೆಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಮಾಧ್ಯಮದ.